ಮಂಜಿನ ಮಡಿಕೇರಿಗೆ ಬಳಂಜಿ ಬಂತು. ಬಿದಿರ ಕಡ್ಡಿಗಳಿಂದ ಕುಶಲತೆಯಿಂದ ಹೆಣೆದ ಬಳಂಜಿಗೆ ಈಗ ಬೇಡಿಕೆ ಅಷ್ಟಕ್ಕಷ್ಟೇ ಇದ್ದರೂ ಅದರ ಪ್ರಯೋಜನ ತಿಳಿದವರು ಖರೀದಿಸಿಯೇ ತೀರುತ್ತಾರೆ. ಕರೆಂಟಿನ ಹೀಟರ್, ಹವಾನಿಯಂತ್ರಣ ಉಪಕರಣಗಳು ಕಾಲಿಟ್ಟ ಮೇಲೆ ಈ ಬಳಂಜಿ ಮೂಲೆ ಸೇರಿದ್ದರೂ ಗ್ರಾಮೀಣ ಜನರು ಮತ್ತು ಅಷ್ಟೇನೂ ಸೌಲಭ್ಯವಿಲ್ಲದ ಪಟ್ಟಣದವರಿಗೂ ಇಂದಿಗೂ ಬಳಂಜಿ ಬೇಕೇ ಬೇಕು. ಹಿಂದೆಲ್ಲ ಬುಟ್ಟಿ ಹೆಣೆಯುವ ಮೇದ ಜನಾಂಗಕ್ಕೆ ಕೈಗೆ ಬಿಡುವೇ ಇರುತ್ತಿರಲಿಲ್ಲ. ಯಥೇಚ್ಛ ಪ್ರಮಾಣದಲ್ಲಿ ಬಳಂಜಿಗಳು ಮಾರಾಟವಾಗುತ್ತಿದ್ದವು. ಕೆಂಡದ ಅಗಸ್ಟಿಗೆಗೆ ಬಳಂಜಿ ಮುಚ್ಚಿ ಅದರ ಮೇಲೆ ಹಸಿ ಬಟ್ಟೆಗಳನ್ನು ಹಾಕಿದರೆ ಕ್ಷಣ ಮಾತ್ರದಲ್ಲಿ ಒಣಗಿ ಸಿಗುತ್ತಿತ್ತು. ಯಾವತ್ತು ಬಿದಿರಿನ ಅವಸಾನವಾಯಿತೋ ಅಂದಿನಿಂದ ಬಟ್ಟೆ ಒಣಗಿಸಲು ಅಗಸ್ಟಿಗೆ, ಹೀಟರ್ಗಳತ್ತ ಜನರು ವಾಲಿದರು. ಕಾಲಕ್ರಮೇಣ ಬಳಂಜಿಗೂ ಬೇಡಿಕೆ ಕಡಿಮೆಯಾಯಿತು. ಇದೀಗ ಮತ್ತೆ ಮಳೆಯೊಂದಿಗೆ ಮಡಿಕೇರಿಗೆ ಬಳಂಜಿ ಕಾಲಿಟ್ಟಿದೆ.
ಈಗ ಬಟ್ಟೆಗೆ ಭಾರಿ ಕಷ್ಟ ಉಂಟು. ಈಗ ಒಂದು ಏಕರ್ಗೆ 1,000 ರೂಪಾಯಿ ಬಾಡಿಗೆ ಬೇಕು. ಇಲ್ಲಿ ಒಂದೇ ಸಲ ಬಂದರೆ ಬಟ್ಟೆ ವ್ಯಾಪಾರ ಆದರೆ ಮೇಂಟೈನ್ ಆಗುತ್ತೆ. ಸ್ವಲ್ಪ ಮರದ್ದು ಬಾಕಿ ಆದರೆ ನಮಗೂ ಲಾಸೇ. ಮತ್ತು ಏನು ಮಾಡಿ ಏನು ಸಿಗಲ್ಲ, ಕೂಲಿ ಸಿಗಲ್ಲ, ಏನು ಸಿಗಲ್ಲ. ಇನ್ನು ಮಳೆ ಇದ್ದರೆ ಸ್ವಲ್ಪ ವ್ಯಾಪಾರ ಐತೆ, ಮಳೆ ಈಗ ಇಲ್ಲ, ಭಾರಿ ಡಲ್ ಆಗ್ಬಿಡ್ತದೆ. ಮಳೆ ಅಂದರೆ ಓಡಬೇಕು ವ್ಯಾಪಾರ. ರೈಟ್ ಇದೆ, ರೈಟಲ್ಲಿ ಒಂದೇ ಸಲ ವ್ಯಾಪಾರ ಆದ ಒಂದು 10 ದಿವಸ ಅಂದ್ರೆ ಒಂದೇ ನಮಗೆ ಒಂದು ವರ್ಕಲ್ಲ ಅಡ್ಜಸ್ಟ್ ಆಯ್ತು. ಇಲ್ಲ ಭಾರಿ ಕಷ್ಟ ಆಗ್ಬಿಡ್ತದೆ. ಬಾಕಿ ಆಗಿ ಪುನಃ ವೇಸ್ಟ್ ಆಗಿ ನಮ್ಮ ಮಡಿಕೆ ಹೋಗೋದು ಭಾರಿ ಕಷ್ಟ ಉಂಟು, ಅಷ್ಟೇ ಕಷ್ಟ ಉಂಟು.
ಮಡಿಕೇರಿಯಲ್ಲಿ ಹಿಂದೆ ಎಲ್ಲ ತುಂಬಾ ವ್ಯಾಪಾರ.
ಮಡಿಕೇರಿಯಲ್ಲಿ ಮೊದಲೇ ಮುಂಚೆ ಒಳ್ಳೆ ವ್ಯಾಪಾರ ಆಯ್ತಿತ್ತು. ಒಂದು 50 ಇಸ್ಪೀಡ, 60 ಇಸ್ಪೀಡ ಒಂದು ನಮ್ಮ ತಂದೆ ಕಾಲದಲ್ಲಿ. ಈಗ ಅಂತ ವ್ಯಾಪಾರ ಈಗ ಒಂದು ದಿವಸ ಇಲ್ಲ ಬಿಡಿ. ಈಗ ಒಂದು ತಿಂಗಳು ವ್ಯಾಪಾರ ಒಂದು ವರ್ಷ 3 ತಿಂಗಳು ಬೇಕು. ಈಗ ಅವಾಗ ಅಷ್ಟೇ ಬಲ್ಜಿ ಹೋಯ್ತಿತ್ತು, 10,000 ರೂಪಾಯಿ 15,000 ಬಲ್ಜಿ ಹೋಯ್ತಿತ್ತು. ಈಗ ಅಮ್ಮಮ್ಮ ಅಂದ್ರೆ ಒಂದು 500 ಬಲ್ಜಿ ಹೋಗಿ ಕಷ್ಟ ಒಂದು ವರ್ಷಕ್ಕೆ.
ಯಾಕೆ ಕರೆಂಟ್ ಇದು ಬಂದ್ಮೇಲೆ?
ಕರೆಂಟ್ ಬಂದ್ಬಿಟ್ಟು ಕರೆಂಟು ಹೀಟ್ರ್ ಎಲ್ಲ ಬಂತಲ್ಲ, ಅದರಿಂದ ಸ್ವಲ್ಪ ವ್ಯಾಪಾರ ಕಮ್ಮಿ. ಅನುಭವ ಇದ್ದರೆ ತೋಟ ಗೀಟ ಇದ್ದವರು ಅವ್ರು ತೆಗೆದು ಇದು ಮಾಡಲೇಬೇಕು. ಈಗ ಮೊದಲು ಪ್ರತಿಯೊಂದು ಮನೇಲಿ ಒಂದು ಬದಿ ತೆಗಿತಿದ್ರು. ಈಗೆಲ್ಲ ಮನೇಲಿ ಹಾಕಿ ಅಕ್ಕಪಕ್ಕ ಅಡ್ಜಸ್ಟ್ ಮಾಡ್ಕೊತಾರೆ ಈಗ.
ಈಗ ಎಷ್ಟು ಜನ ಮಾಡ್ತಾ ಇದ್ದೀರಾ?
ಈಗ ಕೆಲಸ ಮಾಡೋ ನಾಲ್ಕೇ ನಾಲ್ಕು ಜನ ಈಗ ಬರ್ತಾರೆ ಈಗ.
ಹಾ.
ಮೊದಲು ಒಂದು 10-15 ಜನ ಬರ್ತಿದ್ರು. ಈಗ ಒಂದು 10 ವರ್ಷದಿಂದ ಜನ ಕೆಲಸ ಮಾಡೋದ್ರಿಂದ ಭಾರಿ ಕಷ್ಟ ಉಂಟು. ನಾಲ್ಕು ಜನ ಕೆಲಸ ಮಾಡ್ತೀವಿ ಅಷ್ಟೇ ಈಗ.
ಬಿದಿರು ಎಲ್ಲಿಂದ ತರ್ತೀರಾ?
ಇದ್ರು ನಮ್ಮ ಈ ಕಡೆ ಕೊಡಗು ತರೋದು, ವಿರಾಜಪೇಟೆ ಮೂರ್ನಾಡು ಸೈಡಲ್ಲಿ ಬಿದಿರು ತರೋದು ಬರ್ಬೇಕು.
ಪ್ರೈವೇಟ್ ಅವ್ರದ್ದು?
ಪ್ರೈವೇಟ್ ತೋಟದಲ್ಲಿ ಬೆಳೆಸಿರ್ತಾರಲ್ಲ, ಅವ್ರಿಗೆ ಮಾಡ ಕಟ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು.
ಹಾ. ಹಾ.
200-300 ಇದ್ದ ಬಳಂಜಿಯ ದರ ಈಗ 500 ದಾಟಿದೆ. ಆದರೆ ಬಳಂಜಿ ತಯಾರಿಸುವವರ ಬದುಕು ಮೇಲೇರಲಿಲ್ಲ. ಕಾಡಿನಲ್ಲಿ ನಿರ್ಬಂಧ ಇರುವುದರಿಂದ ಖಾಸಗಿ ತೋಟಗಳಿಂದ ಬಿದಿರು ಖರೀದಿಸಿ ಅದನ್ನು ಪೇಟೆ ಪಟ್ಟಣಗಳಲ್ಲಿ ಸಾಗಿಸಿ ಮಾರಾಟ ಮಾಡಿದರೆ ಸಿಗುವ ಚಿಕ್ಕಾಸು ಅವರ ಜೀವನೋಪಾಯಕ್ಕೆ ಸಾಲುವುದಿಲ್ಲ. ಇಂತಹ ಸಂಕಷ್ಟಗಳಿಂದಾಗಿ ಬಸವನಹಳ್ಳಿ, ಕುಶಾಲನಗರ ವ್ಯಾಪ್ತಿಯಲ್ಲಿ ಬಳಂಜಿ ತಯಾರಿಸುವವರ ಸಂಖ್ಯೆಯು ಒಂದಂಕೆಗೆ ಇಳಿದಿದೆ. ಏನೇ ಇದ್ದರೂ ಬಳಂಜಿಯಲ್ಲಿ ಬಟ್ಟೆ ಒಣಗಿಸುವ ಆ ದಿನಗಳು ಮಾತ್ರ ಯಾರ ಮನಸ್ಸಿನಿಂದಲೂ ಮಾಸಲು ಸಾಧ್ಯವಿಲ್ಲ.